ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತುಂಬ ದಿನಗಳ ಬಳಿಕ, ಅಂದರೆ 2-3 ವರ್ಷಗಳ ಬಳಿಕ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಏನಂದರೆ, ಕರಿಬೇವು ಸೊಪ್ಪನ್ನು ಹೇಗೆ ನಾವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡಿ ಇಡ್ಬೋದು ಅಂತ ಹೇಳುವ ಒಂದು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಿಲ್ಲಿ 2 ವಿಧದಲ್ಲಿ ಕರಿಬೇವಿನ ಹುಡಿಯನ್ನು ಮಾಡ್ತಾ ಇದ್ದೇನೆ. ಅದು ಹೇಗೆ ಅಂತ ಈಗ ನೋಡುವ. ನೋಡಿ, ಫ್ರೆಶ್ ಆದ ಬೇವಿನ ಸೊಪ್ಪನ್ನು ತಗೊಂಡು ಸ್ವಲ್ಪ ಜಾಸ್ತಿಯೇ ತಗೊಳ್ತಾ ಇದ್ದೇನೆ. ನಾನಿಲ್ಲಿ 2 ಟೈಪಿನ ಹುಡಿಗಳನ್ನು ಮಾಡ್ತಾ ಇದ್ದೇನಲ್ಲ, ಅದಕ್ಕಾಗಿ ಬೇವಿನ ಸೊಪ್ಪನ್ನೆಲ್ಲ ತೆಗೆದು ಚೆನ್ನಾಗಿ ನೋಡಿ, ಅದರಲ್ಲಿ ಏನಾದರೂ ಹುಳಗಳ ಬಲೆಗಳ ಏನಾದರೂ ಉಂಟಾ ಅಂತ ನೋಡಿ ಚೆನ್ನಾಗಿ ತೊಳ್ಕೊಳ್ಬೇಕು. ಅದಾದ ಮೇಲೆ ನಾವು ಬಿಸಿಲಲ್ಲಿಟ್ಟು ಒಣಗಿಸಬೇಕು. ಡೈರೆಕ್ಟ್ ಸನ್ಲೈಟಲ್ಲಿಟ್ಟು ಒಣಗಿಸಬೇಕು ಅಂತ ಇಲ್ಲ, ಸ್ವಲ್ಪ ಬಿಸಿಲು ಕಡಿಮೆ ಇರುವಲ್ಲಿ ಶೇಡಲ್ಲಿ, ಸಿಟೌಟಿನ ಸೈಡಲ್ಲಿ ಎಲ್ಲಾದರೂ ಇಟ್ಟು ಒಣಗಿಸಿದರೆ ಸಾಕು. 2 ದಿನ ನಾನಿಲ್ಲಿ ಒಣಗಿಸ್ತಾ ಇದ್ದೇನೆ. ನೋಡಿ, ಹೀಗೆ ಒಣಗಿಸಿ ತೆಗೆದ ಬೇವಿನ ಸೊಪ್ಪಿಂದ ಒಂದು 2 ಹಿಡಿ ತೆಗೆದು ನಾನು ಬೇರೊಂದು ಪ್ಲೇಟಿಗೆ ಹಾಕಿಡ್ತಾ ಇದ್ದೇನೆ, 2 ಹಿಡಿಯಷ್ಟು. ಬಾಕಿದ ಇದನ್ನು ನೋಡಿ, ಇದನ್ನು ನಾವು ಹುಡಿ ಮಾಡ್ಕೊಳ್ಳುವ. ಇದನ್ನು ಸ್ವಲ್ಪ ಹುರಿದು ಹುಡಿ ಮಾಡ್ಕೊಳ್ಬೇಕು. ಅದಕ್ಕಾಗಿ ಬಾಣಲೆಯನ್ನು ಒಲೆ ಮೇಲೆ ಇಟ್ಟಿದ್ದೇನೆ. ಇನ್ನು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಹೊತ್ತು ಹುರಿಬೇಕು. ಜಾಸ್ತಿ ಹುರಿಬೇಕು ಅಂತ ಇಲ್ಲ, ನಾವಿದನ್ನು ಒಣಗಿಸಿ ತೆಗೆದದಲ್ಲ 2 ದಿನ, ಆದ ಕಾರಣ ಬೇಗ ಕ್ರಿಸ್ಪಾಗಿ ಸಿಗ್ತದೆ ಇದು. ಲೋ ಫ್ಲೇಮಲ್ಲಿಟ್ಟು ನಾವಿದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ನಿಸಿದರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೀಗ ಆಗಿದೆ ನೋಡಿ. ಈ ಥರ ಸೌಂಡ್ ಕೇಳುವಾಗಲೇ ನಿಮಗೆ ಗೊತ್ತಾಗಿರಬೇಕು ಒಳ್ಳೆ ಕ್ರಿಸ್ಪ್ ಆಗಿದೆ ಅಂತ. ಇದನ್ನೀಗ ಫ್ಲೇಮ್ ಆಫ್ ಮಾಡಿ ತಣಿಲಿಕ್ಕೆ ಬಿಡುವ ಸ್ವಲ್ಪ ಹೊತ್ತು. ಇದು ತಣ್ಣಗಾದಾಗ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ಳುವ. ಕರಿಬೇವಿನ ಗುಣದ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದಲ್ವ? ಇದು ಹೆಲ್ತಿಗಾದರೂ ಹೇರಿಗಾದರೂ ತುಂಬ ಒಳ್ಳೆಯದು. ಈ ಥರ ನಾವು ಹುಡಿ ಮಾಡ್ಕೊಂಡು ಇಟ್ಟಿದ್ರೆ ಗಸಿ ಮಾಡೋದಾದರೂ, ಪಲ್ಯ ಮಾಡೋದಾದರೂ, ಪಲಾವ್ ಮಾಡೋದಾದರೂ, ಯಾವುದಕ್ಕಾದರೂ ನಾವು ಸ್ವಲ್ಪ ಸ್ವಲ್ಪ ಒಂದೊಂದು ಟೀ ಸ್ಪೂನಷ್ಟು ಹಾಕ್ಕೊಳ್ಬೋದು. ನಾವೀಗ ಬೇವಿನ ಸೊಪ್ಪನ್ನು ಸಾಂಬಾರಿಗೆ, ಸಾರಿಗೆ ಎಲ್ಲದಕ್ಕೂ ಹಾಕ್ತೇವೆ, ಆದರೆ ನಾವು ಅದನ್ನು ತಿನ್ನೋದಿಲ್ಲ, ಸೈಡಿಗೆ ಎತ್ತಿಡ್ತೇವಲ್ವ. ಇದು ಹಾಗಲ್ಲ, ಇದು 1 ಟೀ ಸ್ಪೂನ ಅಥವಾ ಹಾಫ್ ಟೀ ಸ್ಪೂನ ಹಾಕಿದರೆ ಇದರದಾದ ಗುಣ ನಮಗೆ ಸಿಗ್ತದೆ. ಈ ಪುಡಿಯನ್ನು ಏರ್ ಟೈಟ್ ಆದ ಒಂದು ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿಡ್ತಾ ಇದ್ದೇನೆ. ಈಗ ನಾವು ಇನ್ನೊಂದು Recipe ನೋಡುವ. ಕರಿಬೇವಿನಿಂದ ಮಾಡುವ ಇನ್ನೊಂದು Recipe ಚಟ್ನಿ ಹುಡಿ. ಮೊದಲಿಗೆ ಗ್ಯಾಸ್ ಹೊಚ್ಚಿಸಿ ಒಂದು ಬಾಣಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ 1 ಟೀ ಸ್ಪೂನ್ನಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ, ಹಾಗೆ 2 ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾವೀಗ ಸ್ವಲ್ಪ ಹುರಿಯುವ. ಮೀಡಿಯಂ ಫ್ಲೇಮಲ್ಲಿಟ್ಟು ಹುರಿತಾ ಇದ್ದೇನೆ. ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ, ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗುವವರೆಗೂ ಹುರಿಬೇಕು. ಇದಾಗಿದೆ ನೋಡಿ. ಈಗ ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗುವಾಗ ಇದಕ್ಕೆ ಮೆಣಸು ಹಾಕ್ತಾ ಇದ್ದೇನೆ. 6 ಮೆಣಸನ್ನು ಹಾಕ್ತಾ ಇದ್ದೇನೆ. ಖಾರಕ್ಕೆ ತಕ್ಕಷ್ಟು ಮೆಣಸು ಹಾಕ್ಬೋದು.
ಮೆಣಸು ಹಾಕಿ ಸ್ವಲ್ಪ ಹುರಿದಾದ ಮೇಲೆ ಒಂದು ಸಣ್ಣ ತುಂಡು ಇಂಗನ್ನು ಕೂಡ ಹಾಕ್ತಾ ಇದ್ದೇನೆ. ಇಂಗಿನ ಹುಡಿ ಆದರೆ ನೀವು ಲಾಸ್ಟಿಗೆ ಹಾಕ್ಬೋದು. 1 ಟೀ ಸ್ಪೂನ್ ಜೀರಿಗೆ ಮತ್ತು ಸಣ್ಣ ತುಂಡು ಹುಳಿ ಹಾಕ್ತಾ ಇದ್ದೇನೆ. ಮತ್ತು ಅಗತ್ಯ ಇರುವಷ್ಟು ಉಪ್ಪು ಸ್ವಲ್ಪ ಅರ್ಧ ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ ನಾನು. ಜೀರಿಗೆಲ್ಲ ಒಡೆದು ಚಟಿಪಟಿ ಸೌಂಡ್ ಆಗುವಾಗ ನಾವು ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳುವ. ನಾವಾಗ ತೆಗೆದಿಟ್ಟ ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳುವ. ಈ ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು, ಆಗಲೇ ಇದು ಕ್ರಿಸ್ಪಾಗಿ ಸಿಗ್ತದೆ. ನೋಡಿ, ಈ ಥರ ಆಗಬೇಕು. ಈ ಥರ ಮುಟ್ಟುವಾಗ ಹುಡಿ ಆಗಬೇಕು. ಈ ಥರ ಆಗುವಾಗ ಫ್ಲೇಮ್ ಆಫ್ ಮಾಡುವ. ನಂತರ ಸ್ವಲ್ಪ ತಣ್ಣದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಹುಡಿ ಮಾಡಿಕೊಳ್ಳುವ. ಇದನ್ನು ಫೈನಾಗಿ ಹುಡಿ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಹುಡಿ ಮಾಡಿಕೊಳ್ಬೇಕು. ಇದನ್ನು ನಮಗೆ ದೋಸೆಗೆ, ಇಡ್ಲಿಗೆ, ಅನ್ನಕ್ಕೆ ಎಲ್ಲದಕ್ಕೆ ಉಪಯೋಗಿಸ್ಬೋದು. ಅನ್ನಕ್ಕೆ ಮಿಕ್ಸ್ ಮಾಡಿ ತಿಂದ್ರಂತೂ ಸೂಪರ್. ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಲ್ಲ, ರೂಮ್ ಟೆಂಪರೇಚರಲ್ಲೇ ಇಡ್ಬೋದು. ನಿಮಗೆ ಎಲ್ಲಿಯಾದರೂ ತುಂಬ ಕರಿಬೇವು ಸಿಕ್ಕಿತು ಅಂತ ಆದರೆ ಈ ಥರ ಮಾಡಿಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.